ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಶಕ್ತಿಶಾಲಿಯಾದ ಪ್ರಾಚೀನ ಕಥೆಯನ್ನ ನೋಡೋಣ. ಈ ಕಥೆ ನಮಗೆ ಸಂಪತ್ತು, ವ್ಯಾಮೋಹ ಹಾಗೂ ನಿಜವಾದ ಆಂತರಿಕ ಸ್ವಾತಂತ್ರ್ಯ ಅಂದ್ರೆ ಏನು ಅನ್ನೋದನ್ನ ತುಂಬಾ ಸರಳವಾಗಿ ಹೇಳುತ್ತೆ.
ಹಾಗಾದ್ರೆ ಒಂದು ಪ್ರಶ್ನೆ, ಅರಮನೆಯಲ್ಲಿ ಅಂದ್ರೆ ಎಲ್ಲಾ ಐಷಾರಾಮಿಗಳ ಮಧ್ಯೆ ನಿಜವಾದ ಶಾಂತಿ ಸಿಗೋಕೆ ಸಾಧ್ಯನಾ? ಈ ಪ್ರಶ್ನೆಯೇ ನಮ್ಮನ್ನ 8ನೇ ಶತಮಾನದ ಸೂಫಿ ಸಂತ ಇಬ್ರಾಹಿಂ ಅದಂ ಅನ್ನೋರ ಒಂದು ವಿಚಿತ್ರ ಕಥೆಗೆ ಕರ್ಕೊಂಡು ಹೋಗುತ್ತೆ.
ಇಬ್ರಾಹಿಂ ಅದಮ್ರವರ ಕಥೆ ಶುರುವಾಗೋದೇ ಒಂದು ವಿರೋಧಾಭಾಸದಿಂದ. ನೋಡಿ, ಅವರೊಬ್ಬ ಮಹಾನ್ ಆಧ್ಯಾತ್ಮಿಕ ಸಂತ. ಆದ್ರೆ ಅವರು ಬದುಕ್ತಾ ಇದ್ದ ರೀತಿ, ಅಬ್ಬಾ, ರಾಜ ಮಹಾರಾಜರು ನಾಚ್ಕೊಳ್ಳಷ್ಟು ಐಷಾರಾಮಿಯಾಗಿತ್ತು.
ಅವರ ಐಷಾರಾಮಿ ಜೀವನ ಯಾವ ಮಟ್ಟಕ್ಕೆ ಇತ್ತು ಅಂದ್ರೆ ಊಹಿಸ್ಕೊಳ್ಳಿ, ಅವರು ಪ್ರಯಾಣ ಮಾಡುವಾಗ ಡೇರೆ ಹಾಕ್ತಾ ಇದ್ರಲ್ಲ, ಆ ಡೇರೆಯ ಗೂಟುಗಳು ಕೂಡ ಶುದ್ಧ ಬಂಗಾರದಿಂದ ಮಾಡಿದ್ವು.
ಅಷ್ಟೇ ಅಲ್ಲ, ಅವರ ವೈಭವ ಅಲ್ಲಿಗೆ ನಿಲ್ಲಿಲ್ಲ. ಅವರು ಬಾಯಿಂದ ಏನಾದ್ರೂ ಕೇಳಬೇಕು ಅಂತ ಯೋಚನೆ ಮಾಡೋದ್ರೊಳಗೆ ಅದನ್ನ ಪೂರೈಸೋಕೆ ಅಂತಾನೆ ಒಂದು ದೊಡ್ಡ ಸೇವಕರ ಪಡೆಯೇ ಸದಾಕಾಲ ಸಿದ್ಧವಾಗಿರ್ತಾ ಇತ್ತು. ಇದೆಲ್ಲಾದರ ಕಳಶಪ್ರಾಯ ಅಂದ್ರೆ ಅವರು ವಿಶ್ರಾಂತಿ ಪಡೆತಿದ್ದ ಜಾಗ ಅದು ಅರಮನೆಯ ಹಾಗೆ ಇದ್ದ ಡೇರೆಯ ಒಳಗೆ ವಜ್ರ ವೈಢೂರ್ಯಗಳಿಂದ ಅಲಂಕರಿಸಿದ ಒಂದು ಸಿಂಹಾಸನವಾಗಿತ್ತು. ಯೋಚನೆ ಮಾಡಿ, ಒಬ್ಬ ಸಂತನಿಗೆ ಇಷ್ಟೆಲ್ಲ ವೈಭವ.
ಸರಿ, ಕಥೆ ಈಗ ಒಂದು ಮುಖ್ಯವಾದ ತಿರುವು ಪಡೆದುಕೊಳ್ಳುತ್ತೆ. ಇಬ್ರಾಹಿಂ ತನ್ನ ಬೃಹತ್ ಪರಿವಾರದ ಜೊತೆ ಪ್ರಯಾಣ ಬೆಳೆಸಿದ್ರು. ಆ ಗದ್ದಲ, ಆ ಸಂಭ್ರಮ ಇಡೀ ಪ್ರದೇಶವನ್ನೇ ಆವರಿಸಿತ್ತು.
ಈ ದೊಡ್ಡ ಶಿಬಿರ, ಈ ಗಲಾಟೆ ಎಲ್ಲ ನೋಡಿ ಅಲ್ಲಿನ ಒಬ್ಬ ಸ್ಥಳೀಯ ಭಿಕ್ಷುಕನಿಗೆ ಯಾರೋ ದೊಡ್ಡ ಮಹಾರಾಜ ಬಂದಿದ್ದಾರೆ ಅನ್ಸುತ್ತೆ, ಏನಾದ್ರೂ ದಾನ ಸಿಗ್ಬೋದು ಅಂತ ಆಸೆಯಿಂದ ಹತ್ರ ಬರ್ತಾನೆ. ಆದ್ರ ಅಲ್ಲಿರೋರ್ ಹೇಳ್ತಾರೆ, ಅಯ್ಯೋ, ಅವರು ರಾಜ ಅಲ್ಲ, ಒಬ್ಬ ಮಹಾನ್ ಸಂತ ಅಂತ.
ಇದನ್ನ ಕೇಳಿ ಆ ಭಿಕ್ಷುಕನಿಗೆ ತಲೆ ಕೆಟ್ಟೋಗುತ್ತೆ. ಗೊಂದಲ, ಅನುಮಾನ ಎಲ್ಲ. ಹೇಗೋ ಮಾಡಿ ಅವನಿಗೆ ಆ ಸಂತನನ್ನ ಭೇಟಿ ಮಾಡೋಕೆ ಅವಕಾಶ ಸಿಗುತ್ತೆ. ಅವನು ನೇರವಾಗಿ ಸಂತನ ಮುಂದೆ ಹೋಗಿ ನಿಲ್ತಾನೆ.
ಆ ಭಿಕ್ಷುಕ ಕೇಳಿದ ಪ್ರಶ್ನೆ ನೇರವಾಗಿ ಆ ವಿರೋಧಾಭಾಸದ ಬುಡಕ್ಕೆ ಕೊಡಲಿಯೇಟು ಹಾಕಿದ ಹಾಗಿತ್ತು. ಅವನು ಕೇಳಿದ್ದು ಇಷ್ಟೇ, ಸ್ವಾಮಿ, ನೀವು ಸಂತರ ಅಥವಾ ರಾಜನ? ಸಂತನೇ ಆಗಿದ್ರೆ ನಿಮ್ಗ್ಯಾಕೆ ಈ ಎಲ್ಲ ಆಡಂಬರ, ಈ ವೈಭವ?
ಈ ನೇರ ಪ್ರಶ್ನೆಗೆ ಇಬ್ರಾಹಿಂ ಸ್ವಲ್ಪವೂ ವಿಚಲಿತರಾಗದೆ ತುಂಬಾನೇ ಶಾಂತವಾಗಿ ಒಂದು ಉತ್ತರ ಕೊಡ್ತಾರೆ. ಆ ಉತ್ತರ ಕೇಳಿದ್ರೆ ಆಶ್ಚರ್ಯ ಆಗತ್ತೆ, ಯಾಕೆಂದ್ರೆ ಅದು ಮುಂದಿನ ದೊಡ್ಡ ಪರೀಕ್ಷೆಗೆ ದಾರಿ ಮಾಡ್ಕೊಡತ್ತೆ.
ಆಗ ಭಿಕ್ಷುಕ ಒಂದು ಸವಾಲ್ ಹಾಕ್ತಾನೆ, ಹಾಗಾದ್ರೆ ಇದೆಲ್ಲವನ್ನೂ ಇಲ್ಲೇ ಬಿಟ್ಬಿಡಿ, ಈಗ್ಲೇ ನನ್ ಜೊತೆ ಮೆಕ್ಕಾಗೆ ಬನ್ನಿ ಅಂತ. ಅಷ್ಟೇ. ಇಬ್ರಾಹಿಂ ಒಂದು ಕ್ಷಣನೂ ಯೋಚನೆ ಮಾಡ್ದೆ ಹೇಳ್ತಾರೆ, ಸರಿ ಹೋಗೋಣ ನಡಿ. ಅವರ ಪ್ರಯಾಣ ಶುರುವಾಯಿತು. ಇಬ್ರಾಹಿಂ ತನ್ನ ಮೈಮೇಲಿದ್ದ ಎಲ್ಲ ಆಭರಣಗಳನ್ನ, ಆ ಬೆಲೆಬಾಳೋ ಬಟ್ಟೆಗಳನ್ನ ಅಲ್ಲೇ ಕಳ್ಚಿಟ್ಟು ಒಂದೇ ಒಂದು ಮಾತಾಡ್ದೆ ತನ್ನ ಇಡೀ ಸಾಮ್ರಾಜ್ಯವನ್ನೇ ಹಿಂದೆ ಬಿಟ್ಟು ಆ ಭಿಕ್ಷುಕನ ಜೊತೆ ನಡೀತಾರೆ.
ಕತ್ಲಾಗ್ತಾ ಇತ್ತು. ಅವರಿಬ್ರು ಮರುಭೂಮಿಯ ಕಡೆ ನಡೀತಾ ಇದ್ರು. ಸ್ವಲ್ಪ ದೂರ ಹೋಗ್ತಿದ್ದಾಗೆ ಆ ಭಿಕ್ಷುಕನಿಗೆ ಸಡನ್ ಆಗಿ ಏನೋ ನೆಂಪಾಗತ್ತೆ. ಅಯ್ಯೋ, ತಾನಿಟ್ಕೊಂಡಿದ್ದ ಒಂದೇ ಒಂದು ಭಿಕ್ಷಾಪಾತ್ರೆಯನ್ನ ಅಲ್ಲೇ ಮರ್ತು ಬಂದಿದ್ದೀನಿ ಅಂತ. ತನ್ನತ್ರ ಇದ್ದಿದ್ದೇ ಆ ಒಂದು ವಸ್ತು, ಅದನ್ನ ಕಳ್ಕೊಂಡೇನಲ್ಲ ಅಂತ ಅವನಿಗೆ ಆತಂಕ ಶುರುವಾಗುತ್ತೆ. ಆಗ ಇಬ್ರಾಹಿಂ ಅವನನ್ನ ನೋಡಿ ನಗ್ತಾ ನಿಜವಾದ ಪಾಠ ಏನು ಅಂತ ಹೇಳೋಕೆ ಸಿದ್ಧರಾಗ್ತಾರೆ.
ಇಲ್ಲಿ ನೋಡಿ, ಅವರಿಬ್ಬರ ನಡುವಿನ ವ್ಯತ್ಯಾಸ ಎಷ್ಟು ಸ್ಪಷ್ಟವಾಗಿದೆ ಅಂತ. ಒಬ್ರು ಅಂದ್ರೆ ಆ ಸಂತ ಒಂದು ಇಡೀ ಸಾಮ್ರಾಜ್ಯವನ್ನೇ ಒಂದು ಕ್ಷಣ ಯೋಚಿಸದೆ ಬಿಟ್ಟು ಬಂದ್ರು. ಇನ್ನೊಬ್ಬ ಆ ಭಿಕ್ಷುಕ ತಾನು ಮರೆತು ಬಂದಿದ್ದ ಒಂದೇ ಒಂದು ಭಿಕ್ಷಾಪಾತ್ರೆಗೋಸ್ಕರ ಚಡಪಡಿಸ್ತಾ ಇದ್ದ. ಹಾಗಾದ್ರೆ ನಿಜವಾದ ಬಂಧನ ಯಾವುದು? ನಿಜವಾದ ಬಡವ ಯಾರು? ಉತ್ತರ ಇಲ್ಲೇ ಇದೆ.
ಈ ಘಟನೆಯಿಂದ ಆ ಭಿಕ್ಷುಕನಿಗೆ ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಏನು ಅಂತ ಕೊನೆಗೂ ಅರ್ಥ ಆಗತ್ತೆ. ಬನ್ನಿ, ಈ ಕಥೆ ನಮ್ಗೆ ಕಲ್ಸೋ ಪಾಠವಾದ ಕಮಲದ ಎಲೆಯ ಪಾಠ ಅಂದ್ರೆ ಏನು ಅಂತ ನೋಡೋಣ.
ಈ ಕಥೆ ಸಂತತ್ವ ಅಂದ್ರೆ ಏನು ಅನ್ನೋದನ್ನ ತುಂಬಾ ಚೆನ್ನಾಗಿ ವಿವರಿಸುತ್ತೆ. ಸಂತತ್ವ ಅಂದ್ರೆ ನಮ್ಮತ್ರ ಏನಿದೆ ಅನ್ನೋದಲ್ಲ, ಬದಲಿಗೆ ಯಾವುದು ನಮ್ಮನ್ನ ಹಿಡಿದಿಟ್ಕೊಂಡಿಲ್ಲ ಅನ್ನೋ ಸ್ಥಿತಿ. ಅಂದ್ರೆ ಯಾವುದಕ್ಕೂ ಅಂಟಿಕೊಳ್ಳದೇ ಇರುವುದು.
ಈ ಅಂಟಿಕೊಳ್ಳದೇ ಇರೋ ಸ್ಥಿತಿಯನ್ನ ವಿವರಿಸೋಕೆ ಒಂದು ಅದ್ಭುತವಾದ ಉದಾಹರಣೆ ಇದೆ. ಅದುವೇ ಕಮಲದ ಎಲೆ. ನೋಡಿ, ಕಮಲದ ಎಲೆ ನೀರಿನಲ್ಲೇ ಇರುತ್ತೆ, ಆದ್ರೆ ಒಂದೇ ಒಂದು ಹನಿ ನೀರು ಕೂಡ ಅದಕ್ಕೆ ಅಂಟುಕೊಳ್ಳಲ್ಲ. ಹಾಗೆ ಜಗತ್ತಿನಲ್ಲಿ ಇದ್ದರೂ ಜಗತ್ತಿನ ಯಾವುದಕ್ಕೂ ಅಂಟುಕೊಳ್ಳದೆ ಬದುಕೋದು.
ನೋಡಿ, ಇದು ಸಾವಿರಾರು ವರ್ಷಗಳ ಹಿಂದಿನ ಕಥೆಯಾಗಿದ್ರೂ ಇದರಲ್ಲಿರೋ ಪಾಠ ಇವತ್ತಿಗೂ ನಮ್ಮೆಲ್ಲರ ಜೀವನಕ್ಕೂ ಅನ್ವಯಿಸುತ್ತೆ. ಹಾಗಾದ್ರೆ ನಾವೆಲ್ಲರೂ ನಮ್ಮನ್ನ ನಾವೇ ಒಂದು ಪ್ರಶ್ನೆ ಕೇಳ್ಕೋಬೇಕಾಗತ್ತೆ. ಹಾಗಾಗಿ ಈ ಕಥೆಯ ಕೊನೆಯಲ್ಲಿ ನಮಗೆ ಸಿಗುವ ಪಾಠ ತುಂಬಾನೇ ಸ್ಪಷ್ಟ. ನಮ್ಮತ್ರ ಎಷ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಬದಲಿಗೆ ಯಾವುದು ನಮ್ಮನ್ನ ಬಿಗಿಯಾಗಿ ಹಿಡಿದಿಟ್ಕೊಂಡಿದೆ, ಯಾವುದು ನಮ್ಮನ್ನು ಬಂಧಿಸಿದೆ ಅನ್ನೋದೇ ಮುಖ್ಯ. ಹಾಗಾದ್ರೆ ಈ ಕಥೆ ನಮ್ಮೆಲ್ಲರ ಮುಂದೆಯೂ ಒಂದು ದೊಡ್ಡ ಪ್ರಶ್ನೆಯನ್ನ ಇಟ್ಟು ಹೋಗುತ್ತೆ. ನಮ್ಮ ಜೀವನದಲ್ಲಿ ನಮ್ಮ ಭಿಕ್ಷಾಪಾತ್ರೆ ಯಾವುದು? ಅಂದ್ರೆ ನಾವು ಬಿಡಲಾರೆ ಅಂತ ಅತಿಯಾಗಿ ಅಂಟ್ಕೊಂಡ್ ಕೂತಿರೋ ಆ ಒಂದು ವಸ್ತು, ಆ ಒಂದು ವಿಷಯ ಯಾವುದು? ಯೋಚಿಸಿ.